ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ ಸಲ್ಲಿಸಿ ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥ ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಸಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ ಹೌದು ಹುಲಜಂತಿ ಅನಸಿ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರತಕ್ಕಂಥವರು ಯಾರೀಪ ಇವರು ಮಹಿಮಾ ಪುರುಷನು ಸಿದ್ಧಿ ಪುರುಷನು ಪವಾಡ ಪುರುಷನು ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂತ ಹೌದಪ್ಪ ಯಾರು ನನ್ನಪ್ಪ ಮುತ್ತ ಮಾಳಿಂಗ್ರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಹೇಳುತ್ತಾ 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 ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು ಇವ್ರು ಯಾರೇಪ್ಪ ರೇಪ ರಾಯ ಬೀರಮತ್ಯ ಕಣ್ಮತ್ಯ ಸಣ್ಣ ಸೋಮತ್ಯ ಸೋಮಕ್ಕ ಇವರಿಗೆ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ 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 ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು ಯಾರ ಇವರು ಬಂದಿ ಅಂಕಣಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಉತ್ತರದಲ್ಲಿ ಜನಸಿ ಬಂದು ಜನಸಿ ಬಂದು ಗಣ್ಯರು ಸಿಂಧಿ ಒಳಗ ಗಾಂಜಾ ಸಿಯಾದಿ ಮಳೆ ಸುರಿಸಿ ಪಾವಾಡು ತೋರಿಸಿ ತೋರಿಸಿ ತೋರ್ಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮೇಗಿನ ಬೆಣ್ಣಿ ತೆಗೆದು ಕ್ವಾಣಗನೂರು ಕರ್ಸಿದ್ ಗುಣಸಿರ್ತಕ್ಕಂಥವ್ರು ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ಏನು ತನ್ನ ತಿಕೋಟ ತಾಲೂಕಿನ ತಾಲೂಕಿನ ವೆಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಸಲ್ಲಿಸುತ್ತಾ ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಯಾರಿಯಪ್ಪ ಇವರು ಕಲಬುರಗಿ ಜಿಲ್ಲೆಯ ಅಫ್ಜಲಪುರ ತಾಲೂಕಿನಲ್ಲಿ ಹಿಂಬವಾಗಿ ನಿಲ್ಲಿಸಿರ್ತಕ್ಕಂಥವ್ರ ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಯಾರಿಯಪ್ಪ ನಮ್ಮ ಒಡೆಯ ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಸಂದ ಸಂದಿಗೆ ನಮಸ್ಕಾರಗಳನ್ನು ಹೇಳಿ ಅದೇ ರೀತಿ ಅದೇ ರೀತಿ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ತಾಲೂಕಿನ ಬುದ್ದರ್ಗಿ ಗ್ರಾಮದಲ್ಲಿ ವಾಸವನ್ನು ಮಾಡಿರ್ತಕ್ಕಂಥವ್ರು ಯಾರಪ್ಪ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು ಯಾರು ನನ್ನಪ್ಪ ಈರುಮತಿಯೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ ಸಲ್ಲಿಸಿ ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ಯಾರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ ಹೇಳಿ ಅದಕ್ಕ ಮರಣ್ಣ ಏನಾಯ್ತ್ರಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನ್ ಮಾಡ್ಯಾರು ನನ್ನಪ್ಪ ವೀರ ೇಶ್ವರ್ನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲ ಹಗಲತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಏನ್ ಮಾಡಾರಪ್ಪ ಡೊಳ್ಳಿನ ಹಾಡಿಕೆ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ ಅವು ಮೇಳ ಅವು ಯಾವ ಒಂದು ಕಲಬುರಗಿ ಜಿಲ್ಲೆಯ ಅಫಲಪುರ್ ತಾಲೂಕಿನ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗೈನ ಸಂಘ ಇದು ನಮ್ಮದೈತಿ ಐತಿ ಇದು ನಮ್ಮದೈತಿ ಹೌದು ಇನ್ನು ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಮೇಳ ಇನ್ನೊಂದಾದ್ರಿ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಜಿಲ್ಲೆಯ ಇಂಡಿ ತಾಲೂಕಿನ ಕೊಳ್ಳುರ್ಗಿ ಗ್ರಾಮದ ಶ್ರೀ ಯೋಗಿನಾಥ ಮೋಕ್ಷಿದೇಶ್ವರ ಡೊಳ್ಳಿನ ಕಲಾ ಸಂಘ ಸಂಘ ಇವ ಎರಡೂ ಕಲಾ ಸಂಘಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಬರಮಾಡಿಕೊಂಡಿರ ನನ್ನ ಆತ್ಮೀಯ ಹೌದು ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ ಇವು ಹೆಂಗ್ರ ಮೇಳ ದಿನಾನ ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಬಂಡಾರ ಕೊಟ್ಟು ಕರ್ಸಿರಿ ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ ಯಾಕಪ್ಪ ಲೋಬ್ರು ಸೇನ್ ಇಬ್ರು ಪುಂಸೆ ಬಂದ್ರಿ ಇಲ್ಲ ಬೇಕಲ್ಲ ರೊಕ್ಕ ಕೊಟ್ರ ಎಲ್ಲಾ ಕೊಟ್ರ ಯಾಕೆ ತಪ್ಪಾಗ ಹೋ ಯಾಕೆ ತಪ್ಪಾಗ್ತಾವೆ ಕೇಳಿದ್ರ ಹಾ ಹಾಡುವಂಥ ಕಲಾವಿದರಿಗೆ ದಿನಾ ಒಂದು ಊರ ಭಂಡಾರ ಬರ್ತಾವ ಹೊರ್ತಾವು ಆ ಊರಿಗೆ ಹೋದ ಕೂಡಲೆ ನೀವು ಊಟ ಮಾಡ್ತೀವಿ ನೀರು ಕುಡಿತೀವಿ ಹ್ಞೂ ಅನ್ನಿನಲ್ಲಿ ಬರೋಕೈತಂದ್ರೂ ಸ್ವರ ಬೀಳ್ತದೆ ಹೇಳ್ತಾವ ನೀರಿನಲ್ಲಿ ಬರೋಕೈತಂದ್ರೂ ಸ್ವರ ಬೀಳ್ತದ ಹೌದು ಅದಕ್ಕೆ ಒಂದು ಮಾತು ಹೇಳ್ತಾರ ಏನು ಮಾತಾ ಹಾಡೋರಿಗಿರ್ಬೇಕು ಕಂಟ ಕುತ್ ಕೇಳೋರಿಗಿರ್ಬೇಕು ಸೊಂಟ ಅಂತ ಹೇಳ್ತಾರ ಹೌದು ನಾವು ಪದ ಂತ ಒಂದು ಟೆಂಟ್ ಹಾಡೋರಿಗೆ ಕಂಟಿತ್ತಂದ್ರೆ ಹಾಡೋ ರಚನೆ ಆಗ್ತಿರ್ತಾವ ಕೂತ್ ಕೇಳೋರಿಗೆ ಸೊಂಟ ಕೂತು ಅಂದ್ರೆ ಹಾಡಕ್ ಬರ್ತದ ಕಂಠ ಸೊಂಟ ಇಲ್ಲ ಅಂದ್ರೆ ಆಗಿ ಹೋಗ್ತಾವಂತ ಮಾತು ಹೇಳಿ ಹೇಳಿ ಎರಡೂ ಮೇಲ್ನಲ್ಲಿ ಅನೇಕ ಲೋಪದೋಷಗಳನ್ನ ಒಪ್ಪು ಅಂತಕ್ಕಂಥದ್ದು ಹೊತ್ತು ಮಣಗೋರಿಗೆ ಸ್ವೀಕಾರ ಮಾಡ್ಬೇಕಂತ ಹೇಳಿ ದೈವಕ ಕೈ ಮುದಿ ಕೇಳಕ್ ಯಥಾ ಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ ಸಮಸ್ಯಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ